ಕದನ ವಿರಾಮ ಎಂದವರಿಂದ ಹೊಸ ವಾರ್, ಗೆಲುವು ನಮ್ಮದೇ ಎನ್ನುತ್ತಿವೆ ಪಾರ್ಟಿಗಳು. ನಿರೂಪಣೆಗಳ ವಾಕ್ ಸಮರದಲ್ಲೊಂದು ಸುತ್ತು.
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್. ಇಸ್ರೇಲ್ ಮತ್ತು ಇರಾನ್ ನಡುವಿನ 12 ದಿನಗಳ ಸಂಘರ್ಷಕ್ಕೆ ಅಂತ್ಯ ಹಾಡಿರುವ ಕದನ ವಿರಾಮ ಒಪ್ಪಂದ ಕೇವಲ ಮಧ್ಯಪ್ರಾಚ್ಯಕ್ಕೆ ಮಾತ್ರವಲ್ಲದೆ ಇಡೀ ಜಗತ್ತಿಗೆ ನಿರಾಳತೆ ಒದಗಿಸಿದೆ. ಮಧ್ಯಪ್ರಾಚ್ಯ ಸಂಘರ್ಷವು ಜಾಗತಿಕ ಯುದ್ಧದ ಭೀತಿಯನ್ನ ಹುಟ್ಟುಹಾಕಿದ್ದು ಸುಳ್ಳಲ್ಲ. ಆದರೆ ಅಂತಿಮವಾಗಿ ಇಸ್ರೇಲ್, ಇರಾನ್ ಮತ್ತು ಅಮೆರಿಕ ನಡುವಿನ ಈ ತ್ರಿಕೋನ ಸ್ಪರ್ಧೆಗೆ ತಾತ್ಕಾಲಿಕ ವಿರಾಮ ಸಿಕ್ಕಿದ್ದು, ಮಧ್ಯಪ್ರಾಚ್ಯದಲ್ಲಿ ಬಂದೂಕುಗಳ ಮೊರೆತ ಕಡಿಮೆಯಾಗಿದೆ. ಆದರೆ ಈ ಸಂಘರ್ಷದ ಪಾಲುದಾರರ ಪಕ್ಷಗಳು ಈಗ ಗೆಲುವಿನ ಕ್ರೆಡಿಟ್ಗಾಗಿ ಹೊಸದೊಂದು ಯುದ್ಧವನ್ನ ಆರಂಭಿಸಿವೆ. ಹೌದು, ಮಧ್ಯಪ್ರಾಚ್ಯದಲ್ಲಿ ಈಗ ಹೊಸದೊಂದು ಯುದ್ಧ ಶುರುವಾಗಿದೆ. ಈ 12 ದಿನಗಳ ಸಂಘರ್ಷದ ಗೆಲುವಿನ ಪಟ್ಟಕ್ಕಾಗಿ ಮೂರು ಪಕ್ಷಗಳು ಮತ್ತೊಂದು ಬಗೆಯ ಯುದ್ಧವನ್ನ ಆರಂಭಿಸಿವೆ. ಯುದ್ಧ ನಿಲ್ಲಿಸಿ ಕೆಲವೇ ಗಂಟೆಗಳ ಬಳಿಕ ಇದೀಗ ಇಸ್ರೇಲ್, ಇರಾನ್ ಮತ್ತು ಅಮೆರಿಕ ನಡುವೆ ಗೆಲುವಿನ ಕ್ರೆಡಿಟ್ ವಾರ್ ಆರಂಭವಾಗಿದೆ. ಹಾಗಿದ್ದರೆ ನಿಜಕ್ಕೂ 12 ದಿನಗಳ ಈ ಯುದ್ಧದಲ್ಲಿ ಯಾರಿಗೆ ಗೆಲುವು ದೊರೆತಿದೆ, ಯಾರ ಕೈ ಮೇಲಾಗಿದೆ, ಯಾರು ಸೋತು ಸುಣ್ಣವಾಗಿದ್ದಾರೆ, ವಿಶ್ಲೇಷಣೆ ಬನ್ನಿ.
ಯಾರು ಗೆದ್ದವರು, ಯಾರು ಸೋತವರು? ಈ ಹಂತದಲ್ಲಿ ಕ್ರೆಡಿಟ್ ವಾರ್ ಬೇಕಿತ್ತ?
ಪ್ರಸ್ತುತ ಜಾರಿಯಾಗಿರುವ ಕದನ ವಿರಾಮವು ಅಮೆರಿಕ, ಇರಾನ್ ಮತ್ತು ಇಸ್ರೇಲ್ ದೇಶಗಳನ್ನ ವಿಜಯ ಸಾಧಿಸಿದ ಸ್ಥಿತಿಯಲ್ಲಿ ಇರಿಸುತ್ತಿವೆ. ಇರಾನ್ನ ಪರಮಾಣು ಸಾಮರ್ಥ್ಯಗಳನ್ನ ಕಡಿಮೆ ಮಾಡಿದೆ ಎಂದು ಅಮೆರಿಕ ಹೇಳಿಕೊಳ್ಳಬಹುದು. ಅದೇ ರೀತಿ ಇರಾನ್ ವಿಶ್ವದ ಅತ್ಯಂತ ಶಕ್ತಿಶಾಲಿ ದೇಶ ಎನಿಸಿಕೊಂಡಿರುವ ಅಮೆರಿಕವನ್ನ ಎದುರಿಸಿರುವ ಬಗ್ಗೆ ಮತ್ತು ಯುದ್ಧ ರಂಗದಿಂದ ಹಿಂದೆ ಸರಿದಿರುವ ಬಗ್ಗೆ ಹೆಮ್ಮೆ ಪಡಬಹುದು. ಈ 12 ದಿನಗಳ ಸಂಘರ್ಷದ ಪರಿಣಾಮವನ್ನ ಮೂರು ಪಕ್ಷಗಳು ತಮ್ಮ ಮೂಗಿನ ನೇರಕ್ಕೆ ವಿಶ್ಲೇಷಿಸುವ ಸಾಧ್ಯತೆ ಇದೆ. ಅಮೆರಿಕದ ನಿರೂಪಣೆಯನ್ನೇ ನಾವು ನೋಡುವುದಾದರೆ, ಇಸ್ರೇಲ್ ಇರಾನ್ ಸಂಘರ್ಷಕ್ಕೆ ರಾಜತಾಂತ್ರಿಕ ಪರಿಹಾರವನ್ನ ದೀರ್ಘಕಾಲದಿಂದ ಪ್ರತಿಪಾದಿಸುತ್ತಿದ್ದ ಅಮೆರಿಕ ಕಳೆದ ಭಾನುವಾರ ತನ್ನ B-2 ಬಾಂಬರ್ಗಳನ್ನ ಇರಾನ್ಗೆ ನುಗ್ಗಿಸಿ ಅದರ ಮೂರು ಪ್ರಮುಖ ಪರಮಾಣು ಸ್ಥಾವರಗಳನ್ನ ನಾಶಗೊಳಿಸಿತು. ಇರಾನ್ನ ಪರಮಾಣು ಕಾರ್ಯಕ್ರಮವನ್ನ ವಿರೋಧಿಸುತ್ತಾ ಬರುತ್ತಿರುವ ಅಮೆರಿಕ ಈ ದಾಳಿಗಳಿಂದ ಅದರ ಪರಮಾಣು ಯೋಜನೆಗಳಿಗೆ ಭಾರೀ ಪೆಟ್ಟು ಬಿದ್ದಿದೆ ಎಂದು ಬೀಗಲು ಯಾವ ಅಡ್ಡಿಯೂ ಇಲ್ಲ. ಅದೇ ರೀತಿ ಅಮೆರಿಕದ ನಿಖರವಾದ ವಾಯುದಾಳಿಗಳಿಗೂ ಮೊದಲು ಇರಾನ್ನ ಪರಮಾಣು ಮತ್ತು ಮಿಲಿಟರಿ ಗುರಿಗಳನ್ನ ಹೊಡೆಯುವಲ್ಲಿ ಯಶಸ್ವಿಯಾಗುವುದಾಗಿ ಇಸ್ರೇಲ್ ಜಂಬ ಕೊಚ್ಚಿಕೊಳ್ಳಲು ಸ್ವತಂತ್ರವಾಗಿದೆ. ವಾಯು ರಕ್ಷಣೆಯನ್ನ ತಟಸ್ಥಗೊಳಿಸುವ ಮೂಲಕ ಇರಾನ್ ವಿರುದ್ಧ ವಾಯು ಶ್ರೇಷ್ಠತೆಯನ್ನು ಸ್ಥಾಪಿಸುವಲ್ಲಿ ಯಶಸ್ವಿಯಾಗಿದ್ದಾಗಿ ಇಸ್ರೇಲ್ ಹೇಳಿಕೊಂಡರೆ ಅಚ್ಚರಿಯೇನಿಲ್ಲ.
ಇಸ್ರೇಲ್ ನಿರೂಪಣೆಗಳು ಎಷ್ಟು ನಿಜ?
ಇರಾನ್ ನಿರೂಪಣೆ ಒಪ್ಪಲು ಸಾಧ್ಯವೇ?
ಈ 12 ದಿನಗಳ ಯುದ್ಧದಲ್ಲಿ ಇರಾನ್ನ ಹಲವು ಉನ್ನತ ಮಿಲಿಟರಿ ಕಮಾಂಡರ್ಗಳನ್ನ ಹತ್ಯೆ ಮಾಡುವಲ್ಲಿ ಇಸ್ರೇಲ್ ಯಶಸ್ವಿಯಾಗಿರುವುದು ಸುಳ್ಳಲ್ಲ. Brigadier Ali Shadmani, Major General Hossein ಸಲಾಮಿಯಂತಹ ಇರಾನ್ನ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ ಕೋರ್ನ ಪ್ರಮುಖ ಮಿಲಿಟರಿ ನಾಯಕರನ್ನ ಇಸ್ರೇಲ್ ಹತ್ಯೆ ಮಾಡಿದೆ. ಇದರ ಕ್ರೆಡಿಟ್ ಅನ್ನ ಖಂಡಿತವಾಗಿಯೂ ಇಸ್ರೇಲ್ ಪಡೆಯಲಿದೆ. ಅಮೆರಿಕವನ್ನ ಈ ಸಂಘರ್ಷದಲ್ಲಿ ಎಳೆದು ತರುವಲ್ಲಿ ಯಶಸ್ವಿಯಾಗಿರುವುದು ಇಸ್ರೇಲ್ನ ಬಹುದೊಡ್ಡ ವಿಜಯ ಎಂಬುದರಲ್ಲಿ ಎರಡು ಮಾತಿಲ್ಲ. ಇನ್ನು ಇರಾನ್ ನಿರೂಪಣೆಯನ್ನ ನಾವು ನೋಡುವುದಾದರೆ, ಕುವೈತ್ನಲ್ಲಿರುವ ಅಲ್ ಉದೈದ್ US ವಾಯುನೆಲೆ ಮೇಲೆ ದಾಳಿ ಮಾಡಿ ಇರಾನ್ ಜಾಗತಿಕ ಮಟ್ಟದಲ್ಲಿ ಗಮನ ಸೆಳೆದಿದೆ. ವಿಶ್ವದ ಅತ್ಯಂತ ಶಕ್ತಿಶಾಲಿ ರಾಷ್ಟ್ರವನ್ನ ಎದುರು ಹಾಕಿಕೊಂಡ ತನ್ನ ಧೈರ್ಯದ ಬಗ್ಗೆ ಇರಾನ್ ಖಂಡಿತವಾಗಿಯೂ ಡಂಗೂರ ಸಾರಲಿದೆ. ಅಲ್ಲದೆ ಸಂಘರ್ಷದಲ್ಲಿ ಅಮೆರಿಕದ ಪ್ರವೇಶಕ್ಕೂ ಮೊದಲು ಇಸ್ರೇಲ್ ರಾಜಧಾನಿ ಟೆಲ್ ಅವೀವ್ ಸೇರಿದಂತೆ ಹಲವು ನಗರಗಳ ಮೇಲೆ ವಿನಾಶಕಾರಿ ದಾಳಿಗಳನ್ನ ನಡೆಸಿದ್ದರ ಬಗ್ಗೆಯೂ ಇರಾನ್ ಮುಂದಿನ ದಿನಗಳಲ್ಲಿ ಜಗತ್ತಿಗೆ ಸಂದೇಶಗಳನ್ನ ರವಾನಿಸಲಿದೆ. ಅತ್ಯಂತ ಕಠಿಣ ಸಂದರ್ಭದಲ್ಲೂ ದೇಶವನ್ನ ಮತ್ತು ಮಿಲಿಟರಿಯನ್ನ ಅತ್ಯಂತ ಸಮರ್ಥವಾಗಿ ಮುನ್ನಡೆಸಿದ ಕೀರ್ತಿಗೆ ಇರಾನ್ ಸರ್ವೋಚ್ಚ ನಾಯಕ ಅಯತೊಲ್ಲಾ ಅಲಿ ಖಮೇನಿ ಪಾತ್ರರಾಗಲಿದ್ದಾರೆ ಎಂಬುದರಲ್ಲಿ ಯಾವುದೇ ಅನುಮಾನ ಬೇಡ.
ಜನರ ಸಂಕಷ್ಟಗಳಿಗೆ ಯಾರು ಧ್ವನಿಯಾಗುತ್ತಿಲ್ಲ. ಜನರ ಸಂಕಷ್ಟಗಳಿಗೆ ಸಾಕ್ಷಿಯಾದ ಖಾಲಿ ಯುದ್ಧ ಭೂಮಿ.
ಮಧ್ಯಪ್ರಾಚ್ಯದಲ್ಲಿ ಕದನ ವಿರಾಮ ಸ್ವಾಗತಾರ್ಹ ಬೆಳವಣಿಗೆ. ಆದರೆ ಈ 12 ದಿನಗಳ ಕಾಲ ಮಧ್ಯಪ್ರಾಚ್ಯದ ಜನ ಅನುಭವಿಸಿದ ಸಂಕಟಗಳು, ತಮ್ಮವರನ್ನು ಕಳೆದುಕೊಂಡ ನೋವುಗಳಿಗೆ ಇಷ್ಟು ಬೇಗ ಪರಿಹಾರ ದೊರೆಯುತ್ತಿಲ್ಲ. ಇಸ್ರೇಲ್ ಇರಾನ್ ನಗರಗಳ ಮೇಲೆ ಮತ್ತು ಇರಾನ್ ಇಸ್ರೇಲ್ ನಗರಗಳ ಮೇಲೆ ನಡೆಸಿದ ಕ್ಷಿಪಣಿ ದಾಳಿಗಳ ಸಂದರ್ಭದಲ್ಲಿ ಜನ ಅನುಭವಿಸಿದ ಸಂಕಟಗಳು ಮಾನವೀಯತೆ ಉಳ್ಳವರ ಅಂತಃಕರಣವನ್ನ ಕದಡದೇ ಇರಲು ಸಾಧ್ಯವೇ ಇಲ್ಲ. ಇಷ್ಟೇ ಅಲ್ಲದೆ ಸದ್ಯಕ್ಕೆ ಕದನ ವಿರಾಮ ಒಪ್ಪಂದಕ್ಕೆ ಮುಂದಾಗಿರುವ ಈ ಮೂರು ಪಕ್ಷಗಳು ಯಾವ ಸಂದರ್ಭದಲ್ಲಾದರೂ ಮತ್ತೆ ನಮ್ಮ ಬಂದೂಕು ಹೆಗಲೇರಿಸಿಕೊಂಡು ಯುದ್ಧ ಭೂಮಿಗೆ ಮರಳಬಹುದು. ಆಗ ಮತ್ತೆ ಮಧ್ಯಪ್ರಾಚ್ಯದ ಸಾಮಾನ್ಯ ನಾಗರಿಕರ ಸಂಕಷ್ಟಗಳು ಮುಂದುವರಿಯುತ್ತವೆ. ಹಾಗಾಗದಿರಲಿ ಎಂದು ನಾವೆಲ್ಲರೂ ಆಶಿಸೋಣ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.